ಹಾಯ್, ಹಲೋ, ನಮಸ್ತೆ, welcome back to YouTube channel, ಅಂದರೆ Putturina muttugalu YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇದು ಸ್ಯಾಟರ್ಡೇ ಈವ್ನಿಂಗ್ ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹೀಗೆ ಒಂದು ಡೈಲಿ ನಾರ್ಮಲ್ ವ್ಲಾಗ್ ಥರ ತೆಗಿತಾ ಇದ್ದೇನೆ. ಸೊ ಮಧ್ಯಾಹ್ನ ವ್ಲಾಗ್ ತೆಗಿಬೇಕು ಅಂತಿದ್ದೆ, ಬಟ್ ನನ್ನ ಮೊಬೈಲ್ ಅಪ್ಪ ತಂದಿರಲಿಲ್ಲ, ಹಾಗಾಗಿ ನಾನು ವಿಡಿಯೋ ತೆಗಿಲಿಕ್ಕಾಗಲಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಎಂತಕ್ಕೆ ಹೀಗಾಗಿದೆ ಈ ಹೂ ಅಂದರೆ ಕಲರ್ ಹೋಗಿದೆ, ಹೂವೆಲ್ಲ ಕಲರ್ ಬಿಟ್ಟಿದೆ, ಕಲರೆಲ್ಲ ಹೋಗಿದೆ ಹೂ ಇದು, ಹಾಗೆ ಅದು ಹಾಗೆ ಉಂಟು ಫ್ರೆಂಡ್ಸ್. ಯವ್ವ, ನಮ್ಮ ಸುತ್ತಮುತ್ತಲಿನ ವಾತಾವರಣ ಎಲ್ಲ ನಿಮಗೆ ತುಂಬ ಇಷ್ಟ ಅಲ್ಲ, ಹಾಗೆ ತೋರಿಸುವ ಹೀಗೆ. ಇದು ಅಡಿಕೆ ಕೊಯ್ದದ್ದು ಫ್ರೆಂಡ್ಸ್, ಹಾಗೆ ಅಡಿಕೆ ಹಾಕಿದ್ದಾರೆ. ಈ ಸಲ ನಮಗೆ ಭಯಂಕರ ಕಮ್ಮಿ ಅಡಿಕೆ ಯಾವಾಗಲಿಕ್ಕಿಂತ. ಅಷ್ಟೇ ಫ್ರೆಂಡ್ಸ್, ಬನ್ನಿ ಒಳಗೆ ಹೋಗುವ.
ಸೊ ಫ್ರೆಂಡ್ಸ್, ನಮಗೆ ಇನ್ನು ರಜೆ ಎಷ್ಟು, 16 ತನಕ ರಜೆ, ಯಾಕಂದ್ರೆ ನಮಗೆ ಪ್ರಿಪರೇಟರಿ ಎಕ್ಸಾಮ್ಸ್ ಉಂಟು ಸ್ಟೇಟ್ ಲೆವೆಲ್ ಇದು, ಅದಕ್ಕೋಸ್ಕರ ಅಷ್ಟೇ.
ಇವತ್ತು ಡೇಟ್ ಎಷ್ಟು?
ಇವತ್ತು 4. ಸೊ ಇವತ್ತಿಗೆ ನಮ್ಮದು ಕಾಲೇಜ್ ಲೈಫ್ ಮುಗೀತು, ಇನ್ನು ಎಕ್ಸಾಮ್ ಅಷ್ಟೇ.
ಆಮೇಲೆ ಎಂತ ಗೊತ್ತುಂಟು ಫ್ರೆಂಡ್ಸ್, ನಾಳೆಯಿಂದ ನಮ್ಮ ಊರಿನ ಜಾತ್ರೆ ಸ್ಟಾರ್ಟ್ ಆಗ್ತದೆ. ಆ್ಯಂಡ್ ನಾನು ಜಾತ್ರೆ ವ್ಲಾಗ್ಸ್ ಒಂದು ಮಾಡಿದ್ದೆ ಅವತ್ತು, ಈ ಸಲ ಮಾಡ್ತೇನೆ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ಮಾಡ್ತೇನೆ ನಾಳೆ ಜಾತ್ರೆಗೆ ಹೋಗ್ಲಿಕ್ಕಿದ್ರೆ. ನನ್ನ ಅಕ್ಕ ಅಂತೂ ಬರೋದಿಲ್ಲ, ಯಾಕಂದ್ರೆ ಅವಳಿಗೆ ಪುಸ್ತಕ ಬಿಡಿಸಿ ಓದ್ಲಿಕ್ಕೆ ಉಂಟಂತೆ.
ಗೊತ್ತಿಲ್ಲ, ಒಂದು ಬರ್ತಾರೆ.
ಏನೋ ಒಂದು ಮಾಡ್ತಾಳೆ ಅವಳು. ಅಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಫಸ್ಟ್ ಟೈಮ್ ನಾನು ಚೀಸ್ ಮ್ಯಾಗಿ ಟ್ರೈ ಮಾಡಿದ್ದೇನೆ. ಟೇಸ್ಟ್ ವೈಸ್ ಅಂದರೆ ಚಂದವೇ ಉಂಟು ಫ್ರೆಂಡ್ಸ್. ನಾನೇನು ಒಂದೇ ಚೀಸ್ ಹಾಕಿದ್ದು, ಚಂದ ಉಂಟು, ಟ್ರೈ ಮಾಡ್ಬೋದು. ಒಂದೆರಡು ಸಲ ಟ್ರೈ ಮಾಡ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಚೀಸ್ ಇಷ್ಟ ಆಗುವವ್ರಿಗೆ ಇಷ್ಟ ಆಗ್ಬೋದು, ಮತ್ತು ಇಷ್ಟ ಆಗದವರಿಗೆ, ಚೀಸ್ ಇಷ್ಟ ಆಗದವರಿಗೆ ಇದನ್ನು ಮಾಡಲೇಬೇಡಿ, ಅಷ್ಟನ್ನಾಗ ಬರೋದಿಲ್ಲ ಅಷ್ಟೇ. ಸೊ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಿದ್ದೇನೆ. ನಿನ್ನೆ ನನಗೆ ಅಷ್ಟೊಂದು ಪುರ್ಸೋದು ಸಿಗಲಿಲ್ಲ ಫ್ರೆಂಡ್ಸ್ ವೀಡಿಯೋ ಕಂಟಿನ್ಯೂ ಮಾಡುವಷ್ಟು. ಸೊ ಅದಕ್ಕೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಎಂಥ ವಿಷಯ ಅಂದರೆ ಫ್ರೆಂಡ್ಸ್, ಫುಲ್ ಚಳಿ ಅಲ್ಲ ಇವಾಗ, ಈ ಬಿಸಿಲಿಗೆ ಒಂಥರ ಫುಲ್ ಎನರ್ಜೆಟಿಕ್ ಎನರ್ಜಿ ಬರ್ತಾ ಉಂಟು ನಮಗೆ. ಬಿಸಿಗೆ ಅಂದರೆ ಚಳಿ ಕಾಯಿಸ್ಕೊಳ್ಳೋದು ನಾವು ಕಾಣ್ತಾನೆ ಇಲ್ಲ. ಈಕೆ ಇವಳಿಗೆ ಎಕ್ಸಾಮ್ ಉಂಟು ಫ್ರೆಂಡ್ಸ್, ಇನ್ನು ಎಷ್ಟೋ 10 ಡೇಸ್ ಅವಳಿಗೆ ಹಾಲಿಡೇ, ಜಾಸ್ತಿ ಅಲ್ಲ. ಆದರೂ ಕೂಡ ನೋಡಿ ಫ್ರೆಂಡ್ಸ್, ಮೂವಿ ನೋಡೋದು, ಕೆ ಡ್ರಾಮಾಸ್.
ಇಲ್ಲ, ಅದು ಶಾರ್ಟ್ಸ್.
ಇಷ್ಟೊತ್ತೊಂದು ಯಾವುದೋ ಒಂದು ಮೂವಿ ಇಟ್ಕೊಂಡು ನೋಡ್ತಿದ್ದೆ, ಸತ್ಯ ಅಲ್ಲ. ಮತ್ತು ನಮಗೆ ಬ್ರೇಕ್ಫಾಸ್ಟಿಗೆ ಪುಂಡಿ ಇವತ್ತು, ಮತ್ತು ಚಟ್ನಿ, ಮತ್ತು ನನ್ನ ಅಪ್ಪ ಇಲ್ಲಿ ದೀಪ ಇಡ್ತಿದ್ದಾರೆ. ಫ್ರೆಂಡ್ಸ್, ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂತೇಳಿ ಆಮೇಲೆ ವೀಡಿಯೋನೇ ತೆಗಿಲಿಲ್ಲ. ಈಗ ಸ್ಯಾಂಡ್ವಿಚ್ ಮಾಡಿಕೊಂಡು ತಿಂತಾ ಇದ್ದೇನೆ.
ನನಗೆ ಸಹ ಮಾಡಿಕೊಟ್ರು ಫ್ರೆಂಡ್ಸ್, ನಾನು ಒಂದು ಸ್ವಲ್ಪ ಹೆಲ್ಪ್ ಮಾಡಲಿಲ್ಲ ಅಂತ ತಂಗಿಯನ್ನು ಪಡೀಲಿಕ್ಕೆ ಅದೃಷ್ಟ ಮಾಡಿರಬೇಕು.
ಹ್ಞೂ ಹ್ಞೂ ಅಪರೂಪದ ಮಾತು. ನನ್ನ ಹಾರ್ಟ್ ಹಾರ್ತಾ ಉಂಟು. ಸಖತ್ತಾಗಿದೆ ಫ್ರೆಂಡ್ಸ್. ಇದರ ರೆಸಿಪಿ ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಉಂಟು, ನಮ್ಮ ಯೂಟ್ಯೂಬ್ ಚಾನಲಲ್ಲೆಲ್ಲ ನೋಡಿ, ಟ್ರೈ ಮಾಡಿ, ಸಖತ್ತಾಗ್ತದೆ. ಸೊ ನಾನು ಮಾಡಿದ ಥರ ಮಾಡಿದ್ರೆ ಇನ್ನೂ ಚೆಂದ ಆಗ್ತದೆ ಅಲ್ವಾ? ನಾಳೆ ಎಂತ ಮಾಡ್ಲಿಕ್ಕುಂಟಕ್ಕ?
ಓದಲಿಕ್ಕೆ.
<laughs> ಇವತ್ತು ರಾತ್ರಿ ನಮಗೆ ಜಾತ್ರೆಗೆ ಹೋಗ್ಲಿಕ್ಕುಂಟು.
ನಾ ಬರುದಿಲ್ಲ.
ನಮ್ಮ ಊರಿನ ಜಾತ್ರೆ. ಅಕ್ಕ ಬರುದಿಲ್ಲ ಅಂತ ಫ್ರೆಂಡ್ಸ್, ನಾನು ಹೋಗ್ತೇನೆ. ನಾನು, ನನ್ನ ಅಮ್ಮ, ಅಪ್ಪ ಮೂರು ಜನ ಸಹ ಹೋಗ್ತಿದ್ದೇವೆ. ಹೌದು.
ಒಂದು ಬರ್ತೇನೆ.
ಇವಳನ್ನು ಆಚೆ ಮನೇಲಿ ಬಿಟ್ಟು ಹೋಗ್ಬೇಕಷ್ಟೇ, ಯಾಕಂದ್ರೆ ಕತ್ಲೆ ಅಲ್ಲ.
ನಾನು ಕೂಡ್ತೇನೆ.
ಆಚೆ ಮನೇಲಿ ಕೊಡ್ತೀಯಾ? ಅದೇ.
ಇಲ್ಲ.
ಕತ್ತಲೆಗೆ ಸಹ. ಹ್ಞೂ ಸರಿ, ಏನು ಬೇಕಾದ್ರೆ ಮಾಡ್ಕೊ. ಬಾಯ್ ಬಾಯ್. ಚೆನ್ನಾಗಿ ಓದು, ಪಾಸ್ ಮಾರ್ಕ್ಸ್ ತೆಗಿ.
ಪಾಸ್ ಜಾಸ್ತಿ ಇದ್ದಾನೆ ಆಯ್ತಾ?
ಹ್ಞೂ.
ನನಗೆ ಯಾಕೆ ಅಷ್ಟೆಲ್ಲ ವೀಡಿಯೋ ತೆಗಿಲಿಕ್ಕೆ ಆಗ್ತಿಲ್ಲ ಗೊತ್ತುಂಟಾ ಫ್ರೆಂಡ್ಸ್ ನಿಮಗೆ? ನಮಗೆ ಈ ಗೈಡ್ಸ್ ಬುಕ್ ಒಂದುಂಟು, ಇದು ಎಕ್ಸಾಮ್ ಉಂಟು ನಮಗೆ ಜನವರಿಯಲ್ಲಿ. ಸೊ ಅದು ಪೇಜ್ 244 ಪೇಜ್, ನಾನೀಗ 55ಲ್ಲಿದ್ದೇನೆ. ಜನವರಿ 10ಗೆ ಇದನ್ನು ಸಬ್ಮಿಟ್ ಮಾಡಬೇಕು. ಇವತ್ತೇ ಡೇಟ್ 6 ಏನೋ ಉಂಟು. ಸೊ ಹಾಗಾಗಿ ನಾನು ಬರೆಯೋದ್ರಲ್ಲೇ ಫುಲ್ ಬ್ಯುಸಿ ಆಗಿದ್ದೇನೆ ಫ್ರೆಂಡ್ಸ್. ಗೊತ್ತಿಲ್ಲ ಯಾವಾಗ ಮುಗಿಸ್ತೇನೆ ನಾನು ಬರ್ದಂತ. ಸೊ ಇಲ್ಲೆಲ್ಲ ಇಷ್ಟು ಬರೆದು ಮುಗಿಸಿದ್ದೇನೆ ನೋಡಿ. ಇದೆಲ್ಲ ಏನೇನೋ ಡ್ರಾಯಿಂಗ್ ಮಾಡಿ ಇಟ್ಟಿದ್ದೆ, ನಂಗೆ ಟೈಮ್ ಇಲ್ಲ. ಅದು ನ್ಯಾಷನಲ್ ಫ್ಲ್ಯಾಗ್ ಕಲರ್ ಕೂಡ ಹಾಕಲಿಲ್ಲ ನಾನು. ಕೆಲವೆಲ್ಲ ಪೇಜ್ ಹಾಗೆ ಬಿಟ್ಟಿದ್ದೇನೆ ನೋಡಿ. ಇದೆಲ್ಲ ಒಂದು ಸ್ವಲ್ಪ ಚಂದ ಮಾಡಿದ್ದೇನೆ. ಮತ್ತು ನನಗೆ ಹುಡುಗ ಹುಡುಗಿ ಮನುಷ್ಯರ ಮುಖ ಎಲ್ಲ ಮಾಡಲಿಕ್ಕೆ ಸ್ವಲ್ಪ ಕಷ್ಟ, ಅದಕ್ಕೆ ಏನೋ ಒಂದು ಮಾಡಿಟ್ಟೆ ಅಷ್ಟೇ ಫ್ರೆಂಡ್ಸ್. ಇಷ್ಟೇ ಡ್ರಾಯಿಂಗಲ್ಲಿ ಇದ್ದದ್ದು ಇದರಲ್ಲಿ ಇಷ್ಟೇ. ಇದರಲ್ಲೆಲ್ಲ ಫುಲ್ ಬರೆಯುವುದೇ ಇತ್ತು ನಮಗೆ.
ಫ್ರೆಂಡ್ಸ್, ಇವಾಗ ನಾವು ಜಾತ್ರೆಗೆ ಹೋಗ್ತಿದ್ದೇವೆ. ನಮ್ಮೊಟ್ಟಿಗೆ ನೀವು ಸಹ ಬನ್ನಿ ಜಾತ್ರೆಗೆ. ಹೊರಡ್ತಾ ಇದ್ದೇವೆ ಜಾತ್ರೆಗೆ ಈಗ. ಹೀಗೆ ರೆಡಿಯಾಗಿದ್ದಾಳೆ ನನ್ನ ಅಮ್ಮ. ಇಲ್ಲ ಇಲ್ಲ, ಜಾತ್ರೆಗೆ ಹೋಗ್ಲಿಕ್ಕೆ ನನ್ನಮ್ಮ ಈ ಥರ ರೆಡಿಯಾಗಿದ್ದಾರೆ. ನಾನು ನನ್ನಮ್ಮ ಟ್ವಿನ್ನಿಂಗ್ ಅಷ್ಟೇ. ಇವಾಗ ನಾವು ಜಾತ್ರೆಗೆ ರೀಚ್ ಆದ್ವಿ, ನಮ್ಮ ಊರಿನ ಜಾತ್ರೆಗೆ. ಸೊ ಈಗ ಹೋಗುವ. ಏನು ಕಾಣ್ತದೋ ಏನು ಕಾಣೋದಿಲ್ವೋ ನಮಗೆ ಗೊತ್ತಿಲ್ಲ. ಝೂಮ್ಡ್ ಬರೋದಿಲ್ಲ.
Friends, we are not knowing what to take video. ಎಂತ ವಿಡಿಯೋ ತೆಗಿಬೇಕು ಏನು ಅಂತ ನಮಗೆ ಎಂತ ಸಹ ಗೊತ್ತಿಲ್ಲ. ಒಟ್ರಾಶಿ ವಿಡಿಯೋ ತೆಗೆದುಕೊಂಡಿದ್ದೇವೆ. ಏನಾದ್ರು ಹೇಳ್ಬೇಕು ಉಂಟಾ?
ದೇವರು ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್ ನಮಗೆ, ಇಲ್ಲೇ ಕೂತಿದಾರಲ್ಲ.
ಬರುವೆರು.
ಇದು ಯಾಕೆ ಇಷ್ಟು ಝೂಮಲ್ಲಿ ಬರ್ತದೆ ನನಗೆ ಗೊತ್ತಿಲ್ಲ. ಹೇಗೋ ಹಾಗೋ ಊಟ ಮಾಡಿ ಬಂದ್ವಿ ಗಾಯ್ಸ್.
ಹೌದು ಗೈಸ್.
ಹೌದು, ಊಟ ಎಲ್ಲ ಹೇಗೋ ಕಷ್ಟಪಟ್ಟು ಮಾಡಿ ಬಂದ್ವಿ. ಅವರು ಜಾಸ್ತಿ ಬಡಿಸ್ತಿದ್ರು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಸಿಕ್ಕಾಳಿ ಗೋಬಿ ಮಂಚೂರಿ ತಂದರು ಅಪ್ಪ. ಇದನ್ನೊಂದು ತಿಂದು ಈಗ ಮನೆಗೆ ಹೋಗುದು ನಾವು, ಹೊರಟದ್ದು ಮನೆಗೆ. ಸೊ ಏನು ಹೋಗುದೆ ಗಾಯ್ಸ್. ಹೀಗೆ ಬೇಡ ಅಂತ, ಯಾಕಂದ್ರೆ ಅವಳಿಗೆ ತಿಂದ್ರೆ ಇಂಥದ್ದೆಲ್ಲ ಆಗುದಿಲ್ಲ. ಆಲ್ರೆಡಿ ಮಧ್ಯಾಹ್ನ ಸ್ಯಾಂಡ್ವಿಚ್ ಎಲ್ಲ ತಿಂದಿದ್ದಾಳೆ.
ಗ್ಯಾಸ್ಟ್ರಿಕ್ ಆಗಿದೆ.
ಹೌದು. ಸೊ ಅದನ್ನು ಅನುಭವಿಸ್ತಿದ್ದಾಳೆ ಈಗ. ನನಗೆ ಏನೂ ಆಗುದಿಲ್ಲ ಅಂದ್ಕೊಂಡು ತಿಂತೇನೆ.